Hi, Nirmala Hosmani ಕಿಚನ್ಗೆ ಸ್ವಾಗತ. ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡಾಕತ್ತೀನಿ. ಇದು ಕರ್ಬೂಜ ಹಣ್ಣು. ಶಿವರಾತ್ರಿಗೆ ಈಗ ಕರ್ಬೂಜ ಹಣ್ಣು ಭಾಳ ಬರ್ತಾವೆ ಮತ್ತು ಬಿಸಿಲನ್ನು ಐತಿ. ಜ್ಯೂಸ್ ಮಾಡಿ ನೀವು ಕುಡಿಬೋದು. ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಇದು ಕರ್ಬೂಜ ಹಣ್ಣು ಅರ್ಧ ಐತಿ. ಇದು ಹಸಿ ಕೊಬ್ಬರಿ. ಇದು ಕೊಬ್ಬರಿ ಎಲ್ಲ ಹೋಳು ಮಾಡಿ ಇಟ್ಕೊಂಡೀನಿ. ಅದರದ್ದು ಹಾಲು ತೆಗೆದು ಮಾಡಿ ತೋರಿಸ್ತೇನೆ. ಒಬ್ಬೊಬ್ರು ವಿಶೇಷ ಹಾಲಾಗಿ ಮಾಡ್ತಾರೆ, ಒಬ್ಬೊಬ್ರು ನೀರಾಗಿ ಮಾಡ್ತಾರೆ. ನಾ ಕೊಬ್ಬರಿ ಹಾಲು ತೆಗೆದು ಮಾಡಿ ತೋರಿಸ್ತೀನಿ ನೋಡಿ. ಮತ್ತು ಇದು ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಮತ್ತು ಇದು ಬೆಲ್ಲ ಬೆಲ್ಲ ಒಂದು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಇದು ಬಾದಾಮ್ ಚೂರ ಒಂದು ಸ್ವಲ್ಪ ಚೂರು ಮಾಡಿ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಇದು ಹಣ್ಣು ಕಟ್ ಮಾಡ್ತೇನೆ ನೋಡಿ. ಇದನ್ನು ಸೈಡ್ಗೆ ಇಡ್ತೇನೆ. ಮತ್ತು ಇದು ಕೊಬ್ಬರಿದ ಹಾಲು ತೆಗಿತೇನೆ, ತೋರಿಸ್ತೇನೆ ನಿಮಗೆ ಹಾಲು ತೆಗೆದು ನೋಡಿ. ಕೊಬ್ಬರಿ ಗ್ರೈಂಡರ್ದಾಗ ಹಾಕೇನಿ, ಸ್ವಲ್ಪ ನೀರು ಹಾಕೇನಿ ನೋಡಿ. ಇಲ್ಲೊಂದು ಕಾಟನ್ ಬಟ್ಟೆ ಹಾಕಿದ್ದೇನೆ. ಇದೇನು ಕೊಬ್ಬರಿ ರುಬ್ಬಿಯನ್ಲ ಅದರದ್ದು ಹಾಲು ತೆಗಿತೇನೆ. ಒಂದು ಎರಡು ಸಲ ಮೂರು ಸಲ ತಕ್ಕೋಬೇಕು ನೋಡಿ. ಎಷ್ಟು ಗಟ್ಟಿ ಬಂದೈತಿ. ಇನ್ನೊಮ್ಮೆ ರುಬ್ತೇನೆ ನೋಡಿ. ಇಲ್ಲೊಂದು ಮಿಕ್ಸರ್ ಜಾರ್ ಇಟ್ಕೊಂಡೇನಿ. ಮತ್ತು ಅದರಾಗ ಇವು ಕರ್ಬೂಜ ಹಣ್ಣಿನ ಹೋಳದು ಹಾಕ್ತೇನೆ, ತೋರಿಸ್ತೇನೆ ನಿಮಗೆ ನೋಡಿ. ಹಣ್ಣು ಹಾಕ್ತೇನೆ, ಬೆಲ್ಲ ಹಾಕ್ತೇನೆ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೇನೆ ಇಷ್ಟ. ಮತ್ತು ಇದು ನಾ ತೆಂಗಿನ ನೀರು ಏನು ತೆಗೆದ್ನಲ್ಲ, ತೆಂಗಿನಕಾಯ್ದು ಹಾಲು ತೆಗೆದ್ನಲ್ಲ, ಇದನ್ನು ಹಾಲು ಹಾಕ್ತೇನೆ. ಮಿಕ್ಸರ್ ಮಾಡ್ತೇನೆ, ನೀರದು ಏನು ಹಾಕಂಗಿಲ್ಲ ನೋಡಿ. ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿ ಆಗೈತೆ, ಸರ್ವ್ ಮಾಡ್ತೇನೆ ನೋಡಿ. ಭಾರಿ ಆಗೈತಿ. ನೀವು ತೆಂಗಿನಕಾಯಿ ಒಡೆದ ಅದರ ಹಾಲು ತೆಗೆದ ಮಾಡಿ ನೋಡಿ, ಭಾರಿ ಮಸ್ತ್ ಆಗ್ತದೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹ್ಞೂ ಅದ್ರಾಗ ಎರಡು ಐಸ್ ಕ್ಯೂಬ್ ಹಾಕ್ತೇನೆ. ಮತ್ತು ಅಲಂಕಾರಕ್ಕಂತ ಹೇಳಿ ಸ್ವಲ್ಪ ಬಾದಾಮ್ ಚೂರು ಹಾಕತ್ತೇನೆ.
ಇದು ಐಸ್ ಕ್ಯೂಬ ಹಾಕಿ ಮಾಡೀನಿ, ಕರಗಿಲ್ಲ. ಮತ್ತು ಏನಾರು ತಿಳ್ಕೊಂಡರಿ ನೀವು. ನೋಡಿ, ಇದು ತೆಂಗಿನಕಾಯ್ದು ನೀರು ಇಟ್ಕೊಂಡೇನಿಲ್ಲ, ಸ್ವಲ್ಪ ಹಂಗೆ ಅಲಂಕಾರಕ್ಕೆ ಮ್ಯಾಲೆ ಹಾಕತ್ತೀನಿ. ನೋಡಿ, ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿ ಆಗೈತೆ. ನೋಡಿ, ಭಾರಿ ಆಗೈತಿ. ಹಾಂ, ಮತ್ತು ನೀವು ತೆಂಗಿನಕಾಯಿದ್ದ ನೀರು ತೆಗೆದು, ಹಾಲು ತೆಗೆದು, ನೀರು ಸಾರಿ ನಾ ಹಾಲು ತೆಗೆದು ಮಾಡಿ ನೋಡಿ. ಸ್ವಲ್ಪ ನೋಡಿ, ಬಾಯಾಗ ಹಾಕ್ಕೊಂಡು ನೋಡ್ತೀನಿ ಹೆಂಗಾಗೈತಿ. ಭಾರಿ ಮಸ್ತ್ ಆಗೈತಿ. ಹಾಂ, ಬೆಲ್ಲ ಹಾಕಿ ಮಾಡಿ ರುಚಿ ಹತ್ತೈತಿ. ಹಾಂ, ಬಿಸಿಲೈತಿ, ನೀವು ಮಾಡಿ ಕುಡೀರಿ. ಹಾಂ, ಈ ಕರ್ಬೂಜ ಹಣ್ಣಿನ ಜ್ಯೂಸಿಗೆ ನಂಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.